ದೇವನಹಳ್ಳಿ ರೈತರಿಗೆ ಮಂಜೂರಾಗಿರುವ ಭೂಮಿಯಲ್ಲಿ ಜಿಲ್ಲಾ ನ್ಯಾಯಾಲಯ ನಿರ್ಮಾಣಕ್ಕೆ ಬಿಡುವುದಿಲ್ಲವೆಂದು ರೈತರ ಪ್ರತಿಭಟನೆ. ದೇವನಹಳ್ಳಿ ಪಟ್ಟಣದ ವಿಜಯಪುರ ರಸ್ತೆಯಲ್ಲಿ ಜಿಲ್ಲಾ ನ್ಯಾಯಾಲಯಗಳ ಸಂಕೀರ್ಣ ನಿರ್ಮಾಣ ಮಾಡುವುದಕ್ಕಾಗಿ ಉದ್ದೇಶಿಸಿರುವ ಹತ್ತು ಎಕರೆ ಭೂಮಿ ಈಗಾಗಲೇ ರೈತರಿಗೆ ಮಂಜೂರಾಗಿದ್ದು, ಇಲ್ಲಿ ಯಾವುದೇ ಕಾರಣಕ್ಕೂ ನ್ಯಾಯಾಲಯ ಸಂಕೀರ್ಣ ಕಟ್ಟಬಾರದು, ರೈತರಿಗೆ ಬಿಡಬೇಕು ಎಂದು ನೂರಾರು ಮಂದಿ ರೈತರು ಪ್ರತಿಭಟನೆ ನಡೆಸಿದರು. ಸ. ನಂ ಪಾಯಿಂಟ್ ಒಂದು ಮೂರು ನಾಲ್ಕರಲ್ಲಿ ಅರವತ್ತಾರು ಮಂದಿಗೆ ಒಂದು ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ರೈತರಿಂದ ಕಿಮ್ಮತ್ತು ಕಟ್ಟಿಸಿಕೊಂಡು ಮಂಜೂರು ಮಾಡಿರುವ ಜಮೀನುಗಳು ಅಂದಿನಿಂದಲೂ ರೈತರು ಉಳುಮೆ ಮಾಡಿಕೊಂಡು ಜೀವನ ಸಾಗಿಸಿಕೊಂಡು ಬರುತ್ತಿದ್ದಾರೆ.
ಏನೋ ಎಷ್ಟೊಂದು ಬಿಟ್ಟಿದ್ದೆ ಮನೆ. ಇಡ್ಕ.
ಆದರೂ ನ್ಯಾಯಾಲಯ ಸಂಕೀರ್ಣ ನಿರ್ಮಿಸಬೇಕೆಂದು ಹತ್ತು ಎಕರೆಗೆ ನಕ್ಷೆ ತಯಾರಿಸಿಕೊಂಡು ಬಂದು ಸರ್ವೆ ಮಾಡಲು ಬಂದಿದ್ದಾರೆ. ನಾವು ಯಾವುದೇ ಕಾರಣಕ್ಕೂ ಈ ಜಾಗವನ್ನು ಬಿಟ್ಟುಕೊಡುವುದಿಲ್ಲ. ನಾವು ಹೈಕೋರ್ಟ್ಗೆ ಮನವಿ ಸಲ್ಲಿಸಿ ತಡೆಯಾಜ್ಞೆ ತಂದಿದ್ದೇವೆ. ಆದರೂ ಸರ್ವೆ ಮಾಡಲು ಪೊಲೀಸರೊಂದಿಗೆ ಬಂದಿರುವುದು ಎಷ್ಟು ಸರಿ ಎಂದು ರೈತರು ಪ್ರಶ್ನಿಸಿದರು. ರೈತರಿಗೆ ಭೂಮಿ ಮಂಜೂರು ಮಾಡಿರುವುದನ್ನು ಪ್ರಶ್ನಿಸಿ ಎರಡು ಸಾವಿರದ ಎಂಟರಲ್ಲಿ ತಹಶೀಲ್ದಾರ್ ಅವರು ರೈತರಿಗೆ ಮಂಜೂರು ಮಾಡಿರುವಂತಹ ಭೂಮಿ ಪುರಸಭೆಯಿಂದ ಮೂರು ಕಿ. ಮೀ ವ್ಯಾಪ್ತಿಯ ಒಳಗಿದೆ ಎಂದು ಸುಮೋಟೋ ಕೇಸ್ ಹಾಕಿದ್ದರು. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಮಂಜೂರಾತಿ ಕ್ರಮಬದ್ಧವಾಗಿದೆ ಎಂದು ಜಿಲ್ಲಾಧಿಕಾರಿಗಳು ಆದೇಶ ಮಾಡಿದ್ದರು. ಮೂರು ಕಿ. ಮೀ ವ್ಯಾಪ್ತಿಯ ಒಳಗೆ ಬರುತ್ತದೆ ಎಂದು ಕೇವಲ ಒಂದು ಎಕರೆಯನ್ನು ಮಾತ್ರ ರದ್ದುಗೊಳಿಸಿದ್ದಾರೆ ಎಂದು ಧನಂಜಯ ಅವರು ತಿಳಿಸಿದ್ದಾರೆ. ನಾವು ಇದನ್ನು ನಂಬಿಕೊಂಡಿದ್ದೇವೆ. ನಮಗೆ ತುಂಬಾ ಅನ್ಯಾಯವಾಗುತ್ತಿದೆ. ನಮ್ಮ ಭೂಮಿ ಕಿತ್ತುಕೊಳ್ಳಲು ಬಂದಿದ್ದಾರೆ. ಹೊಲ ಮಾಡುತ್ತಿದ್ವಿ, ಏಳು ವರ್ಷಗಳಿಂದ ಬೆಳೆ ಇಡುವುದಕ್ಕೂ ಬಿಡುತ್ತಿಲ್ಲ.
ತೊಂಬತ್ತು ಜನ ಗ್ರ್ಯಾಂಟ್ ಆಯಿತು. ಟೋಟಲ್ ಐವತ್ತ ಒಂಬತ್ತು ಜನಕ್ಕೆ ಅರವತ್ತ್ಮೂರು ಎಕರೆ ಗ್ರ್ಯಾಂಟ್ ಆಯಿತು.
ಈ ಭೂಮಿಯನ್ನೇ ನಂಬಿಕೊಂಡು ಸಾವಿರಾರು ಮಂದಿ ಇದ್ದಾರೆ.
ಇದು ಹೊಸದಾಗಿ ಎರಡು ಸಾವಿರದ ಎಂಬತ್ತ್ಮೂರಲ್ಲಿ.
ಈಗ ರೈತರಿಗೆ ನೀಡದಿದ್ದರೆ ನಾವೆಲ್ಲ ಸಾಯುತ್ತೇವೆ ಎಂದು ರಾಜೇಶ್ವರಿ ಹೇಳಿದರು.
ಆಮೇಲೆ ತಿರುಗಿ ಎರಡು ಸಾವಿರದ ಒಂದು ಎರಡು ಸಾವಿರದ ನಾಲ್ಕರ ಗಂಟ ಒಂದು ಇಪ್ಪತ್ತು ಜನ ಗ್ರ್ಯಾಂಟ್ ಆಯಿತು.
ಅರವತ್ತು ವರ್ಷಗಳಿಂದ ಇಲ್ಲೇ ಇದ್ದೀವಿ, ನಾವು ಇದರಲ್ಲೇ ಬೆಳೆದು ಜೀವನ ಮಾಡಿಕೊಳ್ಳುತ್ತಿದ್ದೆವು.
ಟೋಟಲ್ ಬಂದು ತೊಂಬತ್ತೊಂಬತ್ತು ಎಕರೆ ಚಿಲ್ಲರೆ, ಟೋಟಲ್ ನೂರ ಮೂವತ್ತ್ನಾಲ್ಕು ಸರ್ವೆ ನಂಬರ್.
ಈಗ ನ್ಯಾಯಾಲಯ ಕಟ್ಟಬೇಕು ಎಂದು ಬಂದಿದ್ದಾರೆ.
ಇದೇನಾಗೈತು ಇನ್ಫಾರ್ಮೇಷನ್ ಬಂದು ನಾವು ಇದ್ರ ಬಗ್ಗೆ ಐದು ವರ್ಷದಿಂದ ತಾಲೂಕು ಆಫೀಸ್ ಮುಂದಗಡೆ ಒಂದು ಮೂರು ದಿನ ಉಪವಾಸ ಸತ್ಯಾಗ್ರಹ ಮಾಡಿದ್ರು.
ನ್ಯಾಯಾಲಯ ಎಲ್ಲಿ ಬೇಕಾದರೂ ಕಟ್ಟಬಹುದು. ರೈತರು ಬೇರೆ ಕಡೆ ಹೋಗಿ ಬದುಕು ಕಟ್ಟಿಕೊಳ್ಳಲು ಆಗುತ್ತಾ?
ಅದಕ್ಕೆ ಡಿ ಸಿ ಸ್ಪಂದಿಸಿ ನಮಗೆ ನಿಮ್ಗೆ ಯಾರ್ಯಾರು ರೈತರು ಒರಿಜಿನಲ್ ನೀವು ಇದ್ದೀರೋ ಅವ್ರಿಗೆಲ್ಲ ನಾವು ಆಲ್ಮೋಸ್ಟ್ ಅಲ್ಲಿ ನಿಮ್ಗೆ ಏನೋ ಒಂದು ಪಾಣಿ ಎಮ್ ಆರ್ ಇದ್ದರೆ ಸಾಕು, ನಿಮ್ಗೆ ನಿಮ್ಮ ಜಮೀನು ಬಿಟ್ಕೊಡ್ತೀವಿ, ಏನು ಇಲ್ಲ ಸುಮ್ಮ ಸುಮ್ಮನೆ ನಾವು ಬಿಟ್ಕೊಡೋಕ್ಕಾಗಲ್ಲ ಅಂತ ಅವತ್ತು ಪ್ರಾಮಿಸ್ ಮಾಡಿದ್ರು.
ನಾವು ನ್ಯಾಯಾಲಯಕ್ಕೆ ಹೋಗಿ ಹೋರಾಟ ಮಾಡಲು ಹಣವಿಲ್ಲ. ಈ ಭೂಮಿ ಇಟ್ಟರೆ ಬೇರೆ ಪಿಳ್ಳಮ್ಮ ಕಣ್ಣೀರು ಹಾಕಿದರು. ನ್ಯಾಯಾಲಯದಲ್ಲಿ ತಡೆಯಾಜ್ಞೆ ಇದ್ದರೆ ಉಲ್ಲಂಘನೆಯಾಗಿದೆ ಎಂದು ನ್ಯಾಯಾಲಯಕ್ಕೆ ಅರ್ಜಿ ಸಲ್ಲಿಸಿ ಈಗ ಸರ್ವೆ ಮಾಡಲು ಅವಕಾಶ ಕೊಡಿ ಎಂದು ರೈತರನ್ನು ಮನವೊಲಿಸಿದ ಪೊಲೀಸರು ಬಂದೋಬಸ್ತ್ನಲ್ಲಿ ಸರ್ವೆ ನಡೆಸಿದರು.
ಯಾರು? ಡಿ ಸಿ ಸಾಹೇಬ್, ಯಾರು? ರವಿ ರವೀಂದ್ರ ರವೀಂದ್ರ ಸರ್ ಅವರು ಅವ್ರು ಪ್ರಾಮಿಸ್ ಮಾಡಿದ್ರು. ಅದಾದಮೇಲೆ ಅವರು ಎಲ್ಲ ನಮ್ಮದೆಲ್ಲ ಫೈಲ್ಗಳು ಎರಡು ರೈತರು ಇದ್ದಾರೆ, ಎಪ್ಪತ್ತೈದು ಜನ ರೈತರುಗಳೆಲ್ಲ ಫುಲ್ ತಾಲೂಕು ಆಫೀಸ್ಗೆ ಫೈಲ್ಗಳೆಲ್ಲ ತರಿಸ್ಕೊಂಡ್ರು, ಪರಿಶೀಲನೆ ಮಾಡಿದ್ರು, ಎಲ್ಲ ಕರೆಕ್ಟಾಗಿದೆ, ನಿಮ್ಗೆ ತೊಂದರೆ ಇಲ್ಲ, ಮಾಡಿಕೊಡ್ತೀನಿ ಅಂತ ಒಪ್ಪಿನ ಅಂದರು. ಆಮೇಲೆ ಅದು ಬಿಟ್ಟು ಡಿ ಸಿ ಅವ್ರು ಟ್ರಾನ್ಸ್ಫರ್ ಆದರು, ಇನ್ನೊಬ್ರು ಬಂದರು, ಶ್ರೀನಿವಾಸ್ ಅಂತ ಬಂದರು. ಅವರ ಪರಿಶೀಲನೆ ಮಾಡಿ ನಮ್ಮದೆಲ್ಲ ಹೆಚ್ಚು ಕಮ್ಮಿ ಒಂದು ಮೂವತ್ತು ನಲ್ವತ್ತು ಜನ ಅಂತ ತಿರ್ಗಿ ಮತ್ತೆ ಡಿ ಸಿ ಅವ್ರು ಆರ್ಡ್ರ್ ಮಾಡಿದ್ರು, ಒರಿಜಿನಲ್ ರೈತರು ಅಂದ್ಬಿಟ್ಟು ನಮಗೆ ಆರ್ಡ್ರ್ ಮಾಡ್ಕೊ ಆರ್ಡ್ರ್ ಕಾಪಿ ಕೊಟ್ಟಿದ್ದಾರೆ, ಇಲ್ಲೇ ಇದೆ.
ಇರಿ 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 ಹೇಳ್ರಿ.
ಅಲ್ಲಿ ಕೊಟ್ಟಿದ್ದಾರೆ ನಮ್ದೆಲ್ಲ. ಈಗ ಆಲ್ಮೋಸ್ಟ್ ಅಲ್ಲಿ ಇರೋ ರೈತರುಗಳೆಲ್ಲ ಒರಿಜಿನಲ್ ರೈತರುಗಳೇ ಎಲ್ಲ ಗ್ರಾಂಟ್ಗಳ ಗ್ರಾಂಟ್ ಕಾಪಿ ಕೊಟ್ಟಿದ್ದಾರೆ. ಎಲ್ಲರದು ಪಟ್ಟಾ ಬುಕ್ ಐತೆ, ಆರ್ ಟಿ ಸಿ ಹೊಡ್ತಾ ಎಮ್ ಆರ್ ಐತೆ. ಇಲ್ಲಿ ಬಂದು ಹತ್ತು ಎಕರೆ ಬಂದು ಪೂರ ಐವತ್ತು ವರ್ಷ ಪೊಸಿಷನ್ ಅವ್ರೆ. ಐವತ್ತು ವರ್ಷ ಹೆಂಗೆ ಬಿಟ್ಟು ಕೊಡೋಕ್ಕಾಗುತ್ತೆ ರೈತರಿಗೆ? ನಾವು ರೈತರದ್ದು ನಮ್ಮ ಜಮೀನು. ಬಟ್ ಇದು ನ್ಯಾಯಾಲಯ ಮಾಡಲಿ ಒಪ್ಕೊಂತ ನಾವೆಲ್ಲ ನ್ಯಾಯಾಲಯಕ್ಕೆ ಆಗಿರೋದು ಬೊಮ್ಮವಾರದಲ್ಲಿ ಆಗಿದೆ. ಇಲ್ಲಿ ನ್ಯಾಯಾಲಯಕ್ಕೆ ಇಲ್ಲಿ ಯಾರ್ದು ಆಗಿಲ್ಲ. ಪಾಪ ನ್ಯಾಯಾಲಯ ಆಗಬಾರ್ದು ಅಂತ ಅವ್ನು ಹೇಳ್ತಾರೆ, ಉದ್ದೇಶ ನಮ್ಮದಿಲ್ಲ. ಇಲ್ಲಿ ಬಡವ್ರ ಮೇಲೆ ಹೊಟ್ಟೆ ಮೇಲೆ ಹೊಡೆದು ಅವ್ರ ನ್ಯಾಯಾಲಯ ಮಾಡ್ತಾರೆ ಅಂದರೆ ಹೆಂಗೆ? ನ್ಯಾಯ ಕೊಡೋರೆ ನ್ಯಾಯ ಕೊಡಿಸಿಲ್ಲ ಅಂದರೆ ನಮ್ಗೆ ನಾವು ಯಾರ ಹತ್ರ ಹೋಗ್ಬೇಕು? ನಾವು ಆ ರೈತರು ಯಾರ ಹತ್ರ ಹೋಗ್ಬೇಕಂತ ನಾವು ಇಷ್ಟು ಕೇಳ್ಕೊತಾ ಇದ್ವಿ.
ಆಗೋದು ಬೇಡ, ರೈತರು ಉಳಿಬೇಕು ಅಂತ
ರೈತರು ಉಳಿಬೇಕು. ಅವ್ರಿಗೆ ಎಲ್ಲಿ ಸ್ಯಾಂಕ್ಷನ್ ಇದೆ ಫಸ್ಟ್ ಅಲ್ಲಿ ಹೋಗ್ಬೇಕು ಅವರು. ನಮ್ಮ ಇಲ್ಲಿ ನಮ್ಮ ಬಡವ್ರ ಮೇಲೆ ಹೊಟ್ಟೆ ಹೊಡೆದು ಇಲ್ಲಿ ನ್ಯಾಯಾಲಯ ಕಟ್ಟಡ ಕಟ್ದು ಯಾವ ಯಾವ ಒಂದು ನ್ಯಾಯ ಬಡವ್ರಿಗೆ ಯಾವ ಥರ ನ್ಯಾಯ ಒದಗಿಸ್ಕೊಡ್ತಾರೆ?
ಹತ್ತು ಎಕರೆ ಬಿಟ್ಟು ಬೇರೆದೇನೋ ಗೋಮಾಳ
ಸರ್, ಇಲ್ಲಿ ಬಂದು ಒಂದು ಎಕರೆ ಕೂಡ ಎಲ್ಲ ಇಲ್ಲ, ಯಾರ್ದು ಇಲ್ಲ, ಎಲ್ಲರೂ ರೈತರು ಇದ್ದಾರೆ. ಅದು ಬಿಟ್ಟ ಮೇಲೆ ರೈತರಿಗೆ ಯಾವುದು ವಿಧಿ ಇಲ್ಲ. ಈ ಕಾಲ ಸರ್ಕಾರದ ಯಾವುದಿಲ್ಲ.
ಯಾವುದಿಲ್ಲ ಇಲ್ಲಿ
ಎಲ್ಲರಿಗೂ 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 ಗ್ರಾಂಟ್ ಕಾಪಿಗಳಾಗುವ ಪಾರ್ಟಿಸ್ ಓಡ್ತಾ ಐತೆ. ಹೊಸದಾಗಿ ಬೇರೆ ಒನ್ ಟು ಫೈವ್ ಆಗಿದೆ. ಇಷ್ಟು ಜನದ್ದು ಕೂಡ ಒನ್ ಟು ಫೈವ್ ಮಾಡಿ ಎಲ್ಲರದು ಕಂಪ್ಲೀಟ್ ಇಲ್ಲಿದೆ. ಎಪ್ಪತ್ತೈದು ಜನದ ಏನಿದೆ ಟೋಟಲ್ ಎಲ್ಲರದು ಇದೆ, ಯಾರ್ದು ಇಲ್ಲ ಅಂತಲ್ಲ. ಇವಾಗ ಎಲ್ಲ ಐವತ್ತು ವರ್ಷದ ಪೊಸಿಷನ್ ಆಗಿದ್ದು ಆರ್ ಟಿ ಸಿ ಇದ್ದು ಗ್ರ್ಯಾಂಟ್ ಕಾಪಿ ಕೊಟ್ಟು ಕೂಡ ಇವರು ಆ ಜಮೀನು ಇಲ್ಲ ರೈತರಿಲ್ಲ ಅಂದ್ಬಿಟ್ಟು ಅವ್ರಿಗೆ ಹೆಂಗೆ ಬೇಕು ಹಂಗೆ ಬರ್ಕೊಂಡು ಇವಾಗ ಹೆಂಗೆ ಬೇಕು ಹಂಗೆ ಕೋರ್ಟ್ ಚೆನ್ನಾಗಿದೆ, ದಾರಿ ಚೆನ್ನಾಗಿದೆ ಅಂದ್ಬಿಟ್ಟು ಕೋರ್ಟ್ ಮಾರಿ ಏನು ನ್ಯಾಯ ಕೊಟ್ಟಂಗೆ ಸರ್? ಇಷ್ಟು ಹೇಳಿ ನಿಮ್ಮ ವಿಡಿಯೋ ಮುಖಾಂತರ ಕೇಳ್ಕೊತಾ ಇದ್ದೀವಿ. ದಯವಿಟ್ಟು ನಿಮ್ಮ ಮುಖಾಂತರ ನಮ್ಗೆ ರೈತರಿಗೆ ಇಷ್ಟು ಪರವಾಗಿ ನ್ಯಾಯ ಸಿಕ್ಕಲ್ಲ ಅಂತ ಕೇಳ್ಕೊತಾ ಇದ್ದೀವಿ.
ಅರವತ್ತು ವರ್ಷದಿಂದ ಅರವತ್ತು ವರ್ಷದಿಂದ
ಸರ್, ನನ್ನ ಹೆಸರು ಮಂಜು.
ಲೇಡೀಸ್ ಎಲ್ಲ ಮಾತಾಡೋದು.
ಅಲ್ಲ ಒಂದ್ ಕಡೆ ಅಲ್ಲ ಒಂದ್ ಕಡೆ ಅರವ ಐವತ್ತು ಸುಮಾರು ಐವತ್ತು.
ನೀವು ಒಂದ್ ಸ್ವಲ್ಪ ವೈಡಾಗಿ ನಿಂತ್ಕೊಳ್ರಣ್ಣ, ನಿಮ್ಮ ಮಕ್ಕಳೆಲ್ಲ ಬರ್ತಾರೆ.
ಓಕೆನಾ? ರೆಡಿನಾ? ಅಜ್ಜಿ ನೋಡ್ರಿ, ರೆಡಿನಾ? ಅಜ್ಜಿ ಹೇಳ್ರಿ, ಎಷ್ಟು ವರ್ಷದಿಂದ ಇಲ್ಲಿದ್ದೀರಾ? ಯಾಕೆ ಇವತ್ತು ಸರ್ವೆ ಮಾಡಕ್ ಬರ್ತಾ ಇದ್ದಾರೆ?
ಈ ಜಾಗ ಬಿಟ್ಟರೆ ನಾವು ಬೇರೆ ಜಾಗ ಎಲ್ಲಿ ಇಲ್ಲ. ಇದೇ ನಮಗೆ ಬೇಕು, ಇದ್ರಾಗೆ ನಾವು ಸಾಯ್ಬೇಕು. ನಮ್ಮ ಮಕ್ಕಳ ಮೇಲೆಲ್ಲ ಹಾಸ್ಪಿಟ್ಲ್ಗಾಗ ಮೂರು ಜನ ಅವ್ರು ಇವಾಗ ದುಡ್ಡು ಖರ್ಚು ಮಾಡೋಕೆ ದುಡ್ಡಿಲ್ಲ. ನಮಗೆ ಕೋರ್ಟ್ ಕೋರ್ಟ್ ಅಂತ ಹೇಳಿದ್ರೆ ಅದು ನಾವೆಲ್ಲಿ ಹೋಗೋಣ?
ಈ ಜಮೀನ್ ಬಿಟ್ರೆ ಇನ್ಯಾವ್ದು ಇದೆ ನಿಮ್ಗೆ? ಏನ್ ಮಾಡ್ತೀರಾ ಮುಂದೆ?
ಅಯ್ಯ ನಿಧಾನಕ್ಕೆ ಮಾತಾಡಮ್ಮ. ಇದ್ ಬಿಟ್ರೆ ಇನ್ಯಾವ್ದು ಇಲ್ಲ ಸರ್ ನಮ್ಗೆ, ಇರೋದೇ ಇದೊಂದು. ಇದ್ರಿಂದ ಎಲ್ಲ ಸಾಯೋರ ಹೊರತು ಬದುಕೋರು ಯಾರು ಇಲ್ಲ.
ಇವಾಗ ನಾಳೆ ಅಂತಾರ ಹಂಗವ್ರೆ, ಅವ್ರನ್ನ ಮಾತ್ರ ನಾವು ಹೆಂಗ್ ನೋಡ್ಕೊಂಬೇಕು ಹೇಳ್ರಿ ಸರ್? ನಾವು ಯಾವ್ದದ ದುಡಿಯೋದಕ್ಕೆ ಸಂಪಾದನೆ ಮಾಡೋದಕ್ಕೆ ಏನಿಲ್ಲ. ಇದು ಬಿಟ್ಟರೆ ನಾವು ಎಲ್ಲಿ ಹೋಗಲ್ಲ. ಇದು ಬೇಕೇ.
ಇಷ್ಟು ವಯಸ್ಸಾಗಿರೋರು.
ಸರ್ಕಾರಕ್ಕೆ ಏನ್ ಹೇಳ್ತೀರಾ ನೀವು?
ಏನ್ ಹೇಳೋದು, ಈ ಜಾಗ ನಮಗ್ ಬೇಕು ಅಷ್ಟೇ.
ಅವ್ರ ಹೆಸರು ಕೇಳಪ್ಪ.
ನಿಮ್ಮ ಹೆಸರು?
ನಮ್ಮ ಹೆಸರು ಪಿಳ್ಳಮ್ಮ.
ಅಕ್ಕ ಅಕ್ಕ ಬನ್ನಿ ಅಕ್ಕ, ನೀವು
ಜೋರಾಗಿ ಮಾತಾಡ್ತೀನಿ, ನೀಟಾಗಿ ಹೇಳ್ಬೇಕು ಪಾಯಿಂಟ್.
ಇರೋ ಇರೋ ಸ್ಟಾರ್ಟ್ ಅಂದಾಗ ಹೇಳು.
ಹಾಂ ಹೇಳಕ್ಕ. ಹಾಂ ಹೇಳಿ ಅಕ್ಕ.
ಏನ್ ಹೇಳ್ಬೇಕು, ಏನೇ ಮಾಡಿದ್ರು ಇದಕ್ಕೋಸ್ಕರ ಇದನ್ನ ನಂಬ್ಕೊಂಡು ತುಂಬಾ ಜನ ಇದ್ದಾರೆ. ಇದಿಲ್ಲ ಅಂದ್ರೆ ಅವರೇ ಇರಲ್ಲ. ಇವಾಗ ಇದು ಜಮೀನ್ ಕಿತ್ಕೊಂಡ್ಲೇಬೇಕಾ ಇಲ್ಲ ಇವ್ರ್ ಪ್ರಾಣ ಕಳ್ಕೊಂಡ್ಲೇಬೇಕಾ ಅಂತ ಅವ್ರು ಡಿಸೈಡ್ ಮಾಡ್ಬೇಕಷ್ಟೇ. ಇದು ಅನ್ಯಾಯ ಆಗ್ತೈತೆ, ಯಾವ್ದೇ ಕಾರಣಕ್ಕೂ ಇದನ್ನ ಆಗಕ್ ನಾವು ಬಿಡಲ್ಲ.
ಏನಾದ್ರೂ ಸರಿನೇ, ಸತ್ರು ಸರಿನೇ, ಬದುಕಿದ್ರು ಸರಿನೇ. ಈ ತಾಯಿ ಅಜ್ಜಿ, ವಯಸ್ಸಾಗಿರೋ ಅಜ್ಜಿ, ಇವ್ರ ಮಕ್ಳೇ ಸಾಯೋ ಪರಿಸ್ಥಿತಿ ಅಲ್ಲ ಅವ್ರೆ. ಆದ್ರೂನು ಇವಾಗ ಇರೋ ಇಷ್ಟಾಗ್ಲ ಜಮೀನ್ಗೋಸ್ಕರ ತುಂಬಾ ಜನ ಅವ್ರೆ. ಇದನ್ನೇ ಕಿತ್ಕೊಂಡ್ಮೇಲೆ ಇನ್ನು ಜನ ನಾವಿದ್ರೆ ಏನು, ಸತ್ರೆ ಏನು? ಅದ್ ಬಿಟ್ರೆ ನಮ್ಗೆ ಇನ್ಯಾವ್ದು ಇಲ್ಲ. ಕಿತ್ಕೊಂತಾರ, ನಮ್ಮನ್ನ ಸಾಯಿಸ್ತಾರ, ಅದು ಅವ್ರಿಗೆ ಸಂಬಂಧಪಟ್ಟಿರೋದು.
ನಿಮ್ದು ಎಷ್ಟಿದೆ ಅಕ್ಕ?
ನಮ್ಗೆ ಒಂದೂವರೆ ಎಕರೆ ಇದೆ. ಅದನ್ ಬಿಟ್ರೆ ಇದಕ್ ಸುಮಾರು ಒಂದು ಐವತ್ತು ಜನ, ಈ ಒಂದೂವರೆ ಎಕರೆಗೆ ಐವತ್ತು ಜನ ವಾರಸ್ದಾರಿದ್ದಾರೆ. ಅದ್ ಬಿಟ್ರೆ ಬೇರೆ ಏನು ಇಲ್ಲ ನಮ್ಗೆ. ನಾವು ಬದುಕ್ಬೇಕಾ ಸಾಯ್ಬೇಕು? ಇದನ್ನ ನಂಬ್ಕೊಂಡು ಇಷ್ಟು ವರ್ಷದಿಂದ ನಾವು ಹೊಲ ಮಾಡ್ತಾ ಇದ್ವಿ. ಏಳು ವರ್ಷದಿಂದ ಹೊಲ ಮಾಡೋದನ್ನು ಕಿತ್ಕೊಂಡ್ರು ನಮ್ಗೆ. ಅದ್ ಬಿಟ್ರೆ ಬೇರೆ ಇನ್ನೇನು ಇಲ್ವೇ ಇಲ್ಲ.
ಈಗ ಜಿಲ್ಲಾ ನ್ಯಾಯಾಲಯ ಈಗ ನ್ಯಾಯಾಲಯ ಮಾಡೋದು ನಾನು ಬೇರೆ ಕಡೆ ಮಾಡಿ ಅಂತೀರಾ?
ದುಡಿಬೇಕು, ತಿನ್ಬೇಕು. ಬೇರೆ ಕಡೆ ಎಲ್ಲಾದ್ರೂ ಮಾಡ್ಕೊಂಡ್ಲಿ, ಸುಮಾರು ಕಡೆ ಜಾಗ ಐತೆ. ಈ ಜಾಗ ಯಾವ್ದೇ ಕಾರಣಕ್ಕೂ ಕೊಡಲ್ಲ. ಕೊಡೋದಾದ್ರೆ ಅವ್ರು ನಾವು ಎಷ್ಟು ಜನ ಈ ವಾರಸ್ದಾರಿದ್ದಾರೆ ಅವರೆಲ್ಲ ಸಾಯ್ತಾರೆ. ಇದಂತೂ ಹಂಡ್ರೆಡ್ ಪರ್ಸೆಂಟ್.
ನಿಮ್ಮ ಹೆಸರು?
ನನ್ನ ಹೆಸರು ರಾಜೇಶ್ವರಿ.
ಸಾಕಳ್ರಿ.
ಬಟ್ ನೋಡ, ಅವ್ರು ಅವರೇ ಅವರೇ ರಿಪೋರ್ಟ್ ಹಾಕಿ ಕೊಟ್ಬಿಟ್ಟವ್ರೆ. ಅಷ್ಟೇ. ಯಾಕೆ ಸ್ಟೇ ಇರೋದ್ರಿಂದ ನಾವು ಅಳತೆ ಮಾಡಕ್ ಬಿಡೋದಿಲ್ಲ, ಆಯ್ತಾ? ಯಾರ್ದು ಅಳತೆ ಮಾಡಬಾರ್ದು ಅಷ್ಟೇ. ಬೇಕು. ಅಲ್ಲಪ್ಪ, ಇವಾಗ ದಲಿತರ ಜಮೀನೇ ಬೇಕಾ? ಇನ್ನ ಎಸ್ ಸಿ ಎಸ್ ಟಿ ಜಮೀನೇ ಬೇಕು, ಜನರಲ್ ಬೇಡ. ಎಸ್ ಸಿ ಎಸ್ ಟಿ ಜಮೀನುಗಳೇ ಬೇಕು ಇಲ್ಲಿ.
ಸರ್ಕಾರನೇ ಇಪ್ಪತ್ತೈದು ವರ್ಷ ಮರು ಮಂಜೂರಾತಿ ಅವ್ರಿಗೆ ವಾಪಸ್.